ಲೋಕಸಭಾ ಸದಸ್ಯರು ಮಾತಾಡಿ ಹೋಗಿದ್ದಾರೆ. ಬಹುಶಃ ನಾವೆಲ್ಲ ಕೂಡ ಬಿಜೆಪಿಗೆ ವೋಟ್ ಹಾಕ್ಬೇಕಂತ ತೀರ್ಮಾನವನ್ನು ಮಾಡಿರ್ಬೋದು. ಕೆಲವರು ಕರೆದಿದ್ದಾರೆ, ಬಂದು ನೋಡೋಣ ಇವರು ಏನೆಲ್ಲ ಮಾತಾಡ್ತಾರೆ, ಏನೆಲ್ಲ ಆಗಿದೆ ಅನ್ನೋ ಕುತೂಹಲದಿಂದ ಕೂಡ ಮಾಡ್ಬೋದು. ನಾವು ಸುಮ್ಮನೆ ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೇದಾಗ್ಬೇಕಂತ ಈ ಚುನಾವಣೆಯಲ್ಲಿ ತಮ್ಮ ಹತ್ರ ವೋಟ್ ಕೇಳಲಿಕ್ಕೆ ಬಂದಿಲ್ಲ. ನಮ್ಮ ಕಲ್ಪನೆ ಇರುವುದು ನಮ್ಮ ಮುಂದೆ ದೇಶ ಒಳ್ಳೇದಾಗ್ಬೇಕು, ಈ ದೇಶ ಅಭಿವೃದ್ಧಿ ಹೊಂದಬೇಕು. ನಾನು ಈ ದೇಶದಲ್ಲಿ ಈಗ ಚೆನ್ನಾಗಿದ್ದೇನೆ, ನನ್ನ ಮುಂದಿನ ಪೀಳಿಗೆಗೆ ಚೆನ್ನಾಗಿರ್ಬೇಕಾದ್ರೆ, ಈ ದೇಶ ಚೆನ್ನಾಗಿರ್ಬೇಕಾದ್ರೆ ಯಾರ ಅವಶ್ಯಕತೆ ಇದೆ ಅಂತ. ಯಾವುದೇ ಗ್ಯಾರಂಟಿಗಾಗಿ ನಡೆಯುವ ಚುನಾವಣೆ ಇದಲ್ಲ, ಇದು ದೇಶಕ್ಕಾಗಿ ನಡೆಯುವ ಚುನಾವಣೆ ಎನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಇವತ್ತು ಯಾಕೆ ಬಿಜೆಪಿಗೆ ವೋಟ್ ಹಾಕ್ಬೇಕು? ನಮ್ಗೆಲ್ಲ, ನಾವೆಲ್ಲ ಇಲ್ಲಿ ಕೂತಿದ್ದೇವೆ. ಮೊದಲ ಪ್ರಧಾನಿ, ನಮ್ಮ ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ನೆಹರು. ನೆಹರುವಿನಿಂದ ಇವತ್ತಿನವರೆಗೆ, ಮೋದಿಯವರೆಗೆ ನಾವು ಮಹಿಳೆಯರು ನಮ್ಮ ಸಬಲೀಕರಣಕ್ಕೆ ಎಲ್ಲರೂ ಕೂಡ ಒಂದೊಂದು ಕೆಲಸವನ್ನು ಮಾಡಿದ್ದಾರೆ ಪ್ರತಿಯೊಬ್ಬರು. ಆದ್ರೆ ಕಳೆದ 10 ವರ್ಷದಲ್ಲಿ ಗೊತ್ತಿರಲಿ, ಕಳೆದ 10 ವರ್ಷಕ್ಕೆ ನಮ್ಮ ಸಬಲೀಕರಣಕ್ಕೆ ನರೇಂದ್ರ ಮೋದಿ ಅವರು ಕೊಟ್ಟಂತ ಬಹುದೊಡ್ಡ ಮೈಲಿಗಲ್ಲನ್ನ ಇತಿಹಾಸದಲ್ಲಿ ಯಾರು ಕೂಡ ಕೊಟ್ಟಿಲ್ಲ ತಾಯಿ, ಯಾರು ಕೂಡ ಕೊಟ್ಟಿಲ್ಲ. ಇವತ್ತು ಹೇಳಿದ್ರು 33% ಮೀಸಲಾತಿ ಅಂತ. ಯಾವಾಗ ನರೇಂದ್ರ ಮೋದಿ ಅವರು 33% ಮೀಸಲಾತಿಯನ್ನ ಘೋಷಣೆ ಮಾಡಿದ್ರು, ಇಮಿಡಿಯೇಟ್ ಸೋನಿಯಾ ಗಾಂಧಿಯ ರಿಯಾಕ್ಷನ್ ಇತ್ತು, ನೀವು ಟಿವಿಯಲ್ಲಿ ನೋಡಿರ್ಬೋದು, ಇದು ನನ್ನ ಕನಸು, ಇದು ಕಾಂಗ್ರೆಸ್ ಕನಸು ಅಂತ. ಸ್ವಾಮಿ, ಕನಸನ್ನ ಎಲ್ಲರೂ ಕೂಡ ಕಾಣ್ತಾರೆ, ಆದ್ರೆ ಆ ಕನಸನ್ನ ನನಸು ಮಾಡುವಂತ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ನಮ್ಮ ನರೇಂದ್ರ ಮೋದಿಗೆ, ಅದು ನರೇಂದ್ರ ಮೋದಿಗೆ ಇರುವಂತದ್ದು. ಇವತ್ತು ನಾವೆಲ್ಲರೂ ಕೂತಿದ್ದೇವೆ ಇಲ್ಲಿ. ನಮ್ಗೆ ತ್ರಿವಳಿ ತಲಾಖನ್ನು ಕಾನೂನಾತ್ಮಕವಾಗಿ ಹೆಣ್ಮಕ್ಕಳಿಗೆ ರದ್ದು ಮಾಡಿರ್ಬೋದು. ಯಾವುದೇ ಓಟಿನ ಆಸೆಗೆ, ಜಾತಿ ಆಸೆಗೆ ಮೋದಿ ಅವರು ಆಡಳಿತ ಮಾಡಿಲ್ಲ. ಇವತ್ತು ನಾವೆಲ್ಲ ಇಲ್ಲಿ ಕೂತಿದ್ದೇವೆ. ಅತ್ಯಾಚಾರಿಗಳು ಅತ್ಯಾಚಾರ ಮಾಡುವಂಥದ್ದು ಅನೇಕ ಘಟನೆಗಳು ನಮ್ಮ ದೇಶದಲ್ಲಿ ನಡೆದಿದೆ. ನಿಮ್ಗೆ ಗೊತ್ತಿರ್ಲಿ, ಅತ್ಯಾಚಾರಿಗಳಿಗೆ ಅಬ್ಬಬ್ಬ ಅಂದ್ರೆ ದೊಡ್ಡ ನಮ್ಮ ಸನ್ಮಾನ್ಯ ನಮೋಶಿ ಅವರು ಬಂದಿದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಪರವಾಗಿ ಮಾತಾಡ್ತಾ ತಮ್ಮೆಲ್ಲರಿಗೂ ನ್ಯಾಯ ಒದಗಿಸಿ, ಅದರಲ್ಲೂ ಶಿಕ್ಷಕರಿಗೆ ಬಹಳ ದೊಡ್ಡ ಪ್ರಮಾಣದ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಸದನದ ಒಳಗೆ ಹೊರಗೆ ಹೋರಾಟ ಮಾಡುವಂತ ನಮ್ಮೆಲ್ಲರ ನಾಯಕರಾದಂತ ನಮೋಶಿ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ಹೇಳಿದೆ, ಅತ್ಯಾಚಾರಿಗಳಿಗೆ ಅಬ್ಬಬ್ಬ ಎಂದ್ರೆ ಜೀವಾವಧಿ ಶಿಕ್ಷೆ ಕೊಡ್ತಾ ಇದ್ರು, 12 ವರ್ಷ, 13 ವರ್ಷ. ಒಬ್ಬ 22 ವರ್ಷದ ಯುವಕ ಅತ್ಯಾಚಾರ ಮಾಡಿದ್ರೆ ಅವನು 12 ವರ್ಷದಲ್ಲಿ 40 ವರ್ಷಕ್ಕೆ ಹೊರಗೆ ಬಂದು ಗುಂಡಾಡಿ ಗುಡ್ಡನಿಗೆ ಓಡಾಡ್ತಾ ಇದ್ದ. ಹಾಗೆ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಮಗಳು ಎಷ್ಟು ಜನ.